ಕಸ್ತೂರಿ ಕುಲತಿಲಕ ಶ್ರೀಮನ್ ಮಹಾನಾಯಕಾಚಾರ್ಯ ಅಗರ್ ಕಗ್ಗೊಲೆ ಮಾನ್ಯ ಕಂಡುಕೊಡಲೆಯ ಸರ್ಜ ಸಾಧುರೇ ಒಳ ಹೆಬ್ಬುಲಿ ವಂಶಾಯ ಧೂಳ ಕೋಟೆಯ ಬೇರ ರಾಜ ವೀರ ಮದಕರಿ ಭೂಪಾಲರಿಗೆ.
ಶರಣು ತಾಯಿ, ಶರಣು. ಆದಿಶಕ್ತಿ, ಪರಾಶಕ್ತಿ, ಶಂಕರಿ, ಶಾಂಭವಿ ತಾಯಿ ಉಚ್ಚಂಗಿ ನಮೋ ನಮಃ. ಈ ಮದಕರಿ ಎಂದು ಏನನ್ನೂ ಬೇಡಿದವನಲ್ಲ ತಾಯಿ. ಇಂದು ನಿನ್ನ ಅನುಗ್ರಹವನ್ನು ಅರಸಿ ಬಂದಿರುವ ಈ ಚಿತ್ರದುರ್ಗದ ಕೂಸನ್ನು ಹರಸು ತಾಯಿ, ಹರಸು. ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿದ ನಾಡೆಂದೇ ಈ ಚಿತ್ರದುರ್ಗ ಲೋಕ ಪ್ರಸಿದ್ಧಿ. ಧರ್ಮಕ್ಕೆ ತಲೆಬಾಗುವ ನಮ್ಮ ತಲೆಯನ್ನು ಕಾಯುವ ಹೊಣೆ ಇಂದು ನಿನ್ನದಾಗಿದೆ ದೇವಿ. ನವಾಬ್ ಹೈದರಾಲಿ ಖಾನ್ನ ದಂಡು ಕೋಣೂರಿನಲ್ಲಿ ಬೀಡು ಬಿಟ್ಟಿದೆ. ನಿನ್ನೆ ನಡೆದ ಯುದ್ಧದಲ್ಲಿ ರಣದುರ್ಗಿ ಓಬವ್ವೆ ತೋರಿದ ದಿಟ್ಟ ಸಾಹಸದಿಂದಾಗಿ ದುರ್ಗ ಜಯಗಳಿಸಿದೆ. ಮುಂದೆ ನಡೆಯಲಿರುವುದೇ ಮಹಾಯುದ್ಧ. ಧರ್ಮ ಸಂರಕ್ಷಣೆಯ ಈ ಕಾರ್ಯದಲ್ಲಿ ನವದುರ್ಗೆಯರಲ್ಲೊಬ್ಬಳಾದ ನಿನ್ನ ದಯೆ ನಮ್ಮದಾಗಿರಲಿ ದೇವಿ, ನಮ್ಮದಾಗಿರಲಿ. ಎಡಗಡೆಯ ಪ್ರಸಾದ, ಎಡಗಡೆಯ ಪ್ರಸಾದ ಎದುರಿಸುತ್ತಿರುವೆಯೇ ನಿನ್ನ ಮಗನನ್ನು? ಚಿತ್ರದುರ್ಗದ ಮದಕರಿ ನಾಯಕನ ಶೌರ್ಯ ಪರಾಕ್ರಮಗಳ ಬಗ್ಗೆ ನಿನಗೆ ಶಂಕೆಯೇ? ಮದಿಸಿದ ಆನೆಯ ಮದವಡಗಿಸಿ ಮದಕರಿಗಳ ಖ್ಯಾತಿಯನ್ನು ತನ್ನವರಿಗಾಗಿ ಉಳಿಸಿ ಹೋದ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ. ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ಸಾಳ ನರಸಿಂಹನ ಪಟ್ಟದ ಕುದುರೆಯನ್ನೇ ಆರಿಸಿಕೊಂಡು ಬಂದ ಹರಿಭಯಂಕರ ಕಾಮಗೇತಿ ಕುಲತಿಲಕ ನಮ್ಮ ವಂಶದ ಮಹಾಪುರುಷ. ದೇವಪುರದ ಕೋಟೆಯಿಂದ ಹಿಡಿದು ಹರಪನಹಳ್ಳಿಯ ಕೋಟೆವರೆಗೂ ಆಧಿಪತ್ಯವನ್ನು ವಿಸ್ತರಿಸಿ ತರೀಕೆರೆಯ ದಂಡನ್ನು ಒಡೆದೋಡಿಸಿದ ಕಾಜುಮಲೆಯ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ವಂಶದ ಮಹಾಪುರುಷ. ಸೀರಿಯಾ ಯುದ್ಧದಲ್ಲಿ ಗಂಡು ಕೊಡಲಿಯಿಂದಲೇ ಶತ್ರುಗಳ ಶಿರಗಳನ್ನು ಈಡಾಡಿ ಅದರ ಪರಾಕ್ರಮವನ್ನೇ ಪ್ರದರ್ಶಿಸಿದ ಗಂಡು ಕೊಡಲಿಯ ಸರ್ಜಾ ಇಮ್ಮಡಿಯ ಮದಕರಿ ಭೂಪಾಲ ಸಮರದೋಳ ರಣಲೋಲ. ಹೊರಗೆ ಕತ್ತಿಡದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ಮಜ್ಜನ ಮಾಡಿಸುತ್ತಿತ್ತು. ಸಮರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಪರಮಣ್ಣ ನಾಯಕ ನಮ್ಮ ನಾಯಕ ಕುಲ ತಿಲಕ. ಅಂತ ರಣಕಳಿಗಳ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಈ ರಣಭಯಂಕರ ರಾಮಗೇತಿ ಕುಲತಿಲಕ ಗಂಡರ ಗಂಡ ರಣ ಪ್ರಚಂಡ ಈ ಗಂಡುಗಲಿ ಮದಕರಿ ನಾಯಕನ ಬಾಹುಬಲದ ಬಗ್ಗೆ ನಿನಗೆ ಅಪನಂಬಿಕೆ. ಆಪತ್ ಸಮಯದಲ್ಲಿ ಹತಾಶೆಗೊಳಿಸುತ್ತಿರುವೆಯೋ ಅಥವಾ ನಿನ್ನ ಮಗನನ್ನು ಕೆಣಕಿ ಪರೀಕ್ಷೆ ಕೊಡುತ್ತಿರುವೆಯೋ? ಇದು ಚಿತ್ರದುರ್ಗದ ಮಾನಾಪಮಾನದ ಪ್ರಶ್ನೆ. ಇಂದು ಚಿನ್ಮೂಲಾದ್ರಿಗೆ ಬಂದೊದಗಿರುವ ಕೇಡನ್ನು ಬೇರೆ ಸಮೇತ ಕಿತ್ತೊಗೆಯುವುದರಲ್ಲಿ ಈ ನಾಯಕನ ತಲೆ ಹೋದರೂ ಸರಿ ತಲೆ ಬಾಗುವನಲ್ಲ. ಇದು ಏಕನಾಥೇಶ್ವರಿ ಮೇಲಾಣೆ. ಕನ್ನಡ ತಾಯಿಯ ಮುದ್ದಿ ಕಾಡುತ್ತಿರುವ ಈ ಶತ್ರುಗಳನ್ನು ಕರುನಾಡಿನಿಂದಾಚೆ ಅರಕ್ಷಣದಲ್ಲಿ ಒಡೆದೋಡಿಸುತ್ತೇನೆ. ಇದು ಸಂಪಿಗೆ ಸಿದ್ದೇಶ್ವರಾಣೆ. ನವದುರ್ಗನ ಹಾರೈಕೆ, ಮುರುಗೇಶನ ದಯೆ ಇರುವ ತನಕ ಈ ಮದಕರಿ ನಾಯಕ ಯಾರಿಗೂ ಅಂಜುವವನಲ್ಲ, ತಲೆ ಬಾಗುವವನಲ್ಲ. ತಲೆ ಹೋದರೂ ಸರಿ ದುರ್ಗದ ಒಂದಂಗುಲ ನೆಲವನ್ನು ಶತ್ರುಗಳಿಗೆ ಒಪ್ಪಿಸುವವನು ಅಲ್ಲ.
ಏ ಕನ್ನಡ ನೆಲ ಜಲ ಭಾಷೆ ಧರ್ಮದ ಉಳಿವಿಗಾಗಿ ನನ್ನ ಕೊನೆ ಉಸಿರಿರುವ ತನಕ ಹೋರಾಡುತ್ತೇನೆ ತಾಯೇ, ಹೋರಾಡುತ್ತೇನೆ. ಕನ್ನಡಾಂಬೆಯ ಮೇಲಾಣೆ. ಈ ಏಕನಾಥ ಖಡ್ಗದಿಂದ ರಣಲೋಕಿ ಆಟವಾಡಿ ವೈರಿಗಳ ಶಿರಗಳನ್ನು ಚೆಂಡಾಡಿ ನಿನ್ನ ಅಡಿದಾವರಗಳಲ್ಲಿ ಸಮರ್ಪಿಸದೆ ಹೋದಲ್ಲಿ ಈ ಮೀಸೆಯನ್ನು ತುರ್ಚೆ ಉಲ್ಲಂಘಿಸುವ ಉಚ್ಚಂಗಿ ಬರುತ್ತೇನೆ, ವಿಜಯ ಮಾಲೆಗಳೊಂದಿಗೆ ಬರುತ್ತೇನೆ. ಜೈ ಏಕನಾಥೇಶ್ವರಿ, ಜೈ ದುರ್ಗೇಶ.